Hello, good morning. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತು ನನ್ನ ಮಗ ಅಪರೂಪಕ್ಕೆ ಬೇಗ ಎದ್ಬಿಟ್ಟಿದ್ದಾನೆ, ಅಂದರೆ ಏಳು ಗಂಟೆಗೆ ಎದ್ಬಿಟ್ಟಿದ್ದಾನೆ. ಅವ್ರ ತಾತ ಡ್ಯೂಟಿಗೆ ಹೋಗೋ ಟೈಮು.
ನಿನ್ನೆ
ಇಷ್ಟೊತ್ತಿಗೆ ಎದ್ದರೆ ಕೇಳಬೇಕು, ಅವನ್ನ ಹೋಗೋದಕ್ಕೆ ಬಿಡಲಿಲ್ಲ. ಅರ್ಧ ಮುಕ್ಕಾಲು ಗಂಟೆ ಹಾಗೆ ಜಗ್ಗಾಡಿದ್ದಾನೆ. ಎಂಟು ಗಂಟೆ ಮೇಲೆ ಹೋಗಿದ್ದಾರೆ ಅವರು ಇವತ್ತು. ಅವನಿಗೆ ಮೊದಲೇ ಗಾಡಿ ಅಂದರೆ ಇಷ್ಟ, ಗಾಡಿ ಮೇಲಿಂದ ಇಳಿತಾನೇ ಇರಲಿಲ್ಲ ಅವನು.
ಲಡ್ಡು ನಾಳೆ ನಾಳೆ ಕೊಂಡು ನಾಳೆ ಸೈಕಲ್ ತಕ ಲಡ್ಡು. ನಾಳೆ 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 ಕೊಂಡು ನಾಳೆ.
ಆಮೇಲೆ ಹಂಗೆ ಗಾಡಿಯಿಂದ ಇಳಿಸ್ಬಿಟ್ಟು ಹೋದರು. ಸುಮಾರು ಹೊತ್ತು ಅತ್ತ ಅವನು. ಅದಾದಮೇಲೆ ಹಾಗೆ ಆಟ ಆಡಬೇಕಾದ್ರೆ ಇವಾಗ ಡೈರೆಕ್ಟಾಗಿ ದೇವ್ರ ಮನೆಗೆ ಹೋಗ್ತಾನೆ. ಬಟ್ ಏನು ಗೊತ್ತಾ, ದೇವ್ರ ಮನೆ ಒಳಗಡೆ ಹೋಗಲ್ಲ ಅವನು, ಹೊರಗಡೆನೇ ನಿಂತು ದೇವ್ರಿಗೆ ಹಾಯ್ ಹೇಳಿ ಬಂದುಬಿಡ್ತಾನೆ. ಅದಾದಮೇಲೆ ಪಕ್ಕ ಕೊಡ ಇದ್ದಾವಲ್ಲ, ಡೈರೆಕ್ಟ್ ಕೊಡಗಳಿಗೆ ಹೋಗೋದು, ಕೊಡಗಳಲ್ಲಿ ಕೈಗೆ ಹಾಕ್ಕೊಂಡು ಅಲ್ಲಾಡ್ಸ್ಕೊಂಡು ಕೂತ್ಕೊಂಡ್ಬಿಡೋದು. ಅವ್ನು ಹಿಡ್ಕೊಂಡು ಎದ್ದು ಬೇರೆ ನಿಲ್ತಾ ಇದ್ದಾನೆ ಇವಾಗ. ನೀವಿಲ್ಲಿ ನೋಡ್ಬೋದು ಹೆಂಗೆ ಎದ್ದು ನಿಲ್ತಾ ಇದ್ದಾನೆ ಅಂಥೇಳಿ. ಯಾವಾಗಲೂ ವಟ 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 ಅಂತಿರ್ತಾನೆ, ಅವನದ್ರಲ್ಲಿ ಟೈಮ್ ಹೋಗೋದೇ ಗೊತ್ತಾಗ್ತಾ ಇಲ್ಲ.
ಗುಂಡಮ್ಮ ಚಿನ್ನ ಇಲ್ಲಿ ನೋಡು.
ಎರಡು ಕೊಡ ಇಟ್ಕೊಂಡು ಎದ್ದು ನಿಲ್ಲೋದಕ್ಕೆ ಕರೆಕ್ಟಾಗಿ ಬರ್ತಾ ಇದೆ ಅನ್ನೋ ಕಾರಣಕ್ಕೆ ಸೀದಾ ಎದ್ದು ನಿಂತ್ಕೊಂಡ್ಬಿಡ್ತಾನೆ. ಒಂದೆರಡು ಸಲ ಬಿದ್ದಿದ್ದಾನೆ, ಅಂದರೂ ಬುದ್ಧಿ ಬರ್ತಾಯಿಲ್ಲ. ಕೈ ಹಾಕೊಂಡು ಎದ್ದು ನಿಲ್ಲೋದು ಎಲ್ಲ ಮಾಡ್ತಾನೆ. ಇವ್ನು ಹಿಡಿಯೋದೇ ಒಂದು ದೊಡ್ಡ ಸಾಹಸ ಆಗಿಬಿಟ್ಟಿದೆ. ಡೈನಿಂಗ್ ಟೇಬಲ್ ಕೆಳಗಡೆ ಎಲ್ಲ ಹೋಗಿ ಕೂತ್ಕೋತಾ ಇದ್ದಾನೆ. ನಾವು ಒಂಚೂರು ಆ ಕಡೆ ಕಡೆ ನೋಡಿದರೆ ಸಾಕು, ಎಲ್ಲೆಲ್ಲೋ ಹೋಗ್ಬಿಡ್ತಾನೆ.
ನಿನ್ನ ಮಗನೇ.
ಅದಾದಮೇಲೆ ಡೈರೆಕ್ಟಾಗಿ ಮಧ್ಯಾಹ್ನಕ್ಕೆ ಪಲ್ಯ ಮಾಡಿಕೊಂಡೆ ನಾನೇ. ನೀವೇ ನೋಡ್ಬೋದು, ಬದನೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಇದರಲ್ಲಿ ಏನು ಸ್ಪೆಷಲಪ್ಪ ಅಂತ ನೀವು ಕೇಳ್ಬೋದು. ನಥಿಂಗ್ ಸ್ಪೆಷಲ್ ಆಯಿತಾ. ಸಿಂಪಲ್ಲಾಗಿ ರೆಗ್ಯುಲರಾಗಿ ನಮ್ಮ ಮನೇಲಿ ಮಾಡುವಂಥ ಪಲ್ಯನೇ ಮಾಡಿದ್ದು. ನಮ್ಮ ಮನೇಲಿ ಏನಂತಂದರೆ ಯಾವುದಕ್ಕೂ ಗರಂ ಮಸಾಲ ಅದು ಇದು ಅಂತ ಯೂಸ್ ಮಾಡಲ್ಲ. ಡೈರೆಕ್ಟಾಗಿ ನಾರ್ಮಲ್ ಒಗ್ಗರಣೆ ಹಾಕ್ಬಿಟ್ಟು ರೆಗ್ಯುಲರಾಗಿ ಮಾಡೋ ಥರನೇ ಪಲ್ಯ ಮಾಡ್ತಾರೆ. ನಾನು ಕೂಡ ಹಾಗೆ ಮಾಡ್ತೀನಿ. ಸಾಸಿವೆ, ಜೀರಿಗೆ, ಆಮೇಲೆ ಕರಿಬೇವಿನ ಒಗ್ಗರಣೆ ಹಾಕ್ಕೊಂಡು ಅದಕ್ಕೆ ಈರುಳ್ಳಿ ಟೊಮೆಟೊನ ಹಾಕ್ಕೊಂಡು ನೀಟಾಗಿ ಬಾಡಿಸ್ಕೊಂಡು ಅದಾದಮೇಲೆ ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡು ಆಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ನೀಟಾಗೆಲ್ಲನೂ ಬೇಯಿಸ್ಕೊತೀನಿ. ಅದಾದಮೇಲೆ ನೀರಲ್ಲಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಿರೋವಂಥ ಬದನೆಕಾಯಿನ ತೆಗೆದು ಪಾತ್ರೆಗೆ ಹಾಕೋತೀನಿ. ಆಮೇಲೆ ಅದಕ್ಕೆ ಉಪ್ಪು ರುಚಿಗೆ ತಕ್ಕಷ್ಟು ಸೇರಿಕೊಂಡು ಎಲ್ಲನೂ ನೀಟಾಗಿ ಬಾಡಿಸ್ಕೊತೀನಿ.
ಆ್ಯಂಡ್ ಏನು ಗೊತ್ತಾ, ಬದನೆಕಾಯಿ ಪಲ್ಯ ಮಾಡಬೇಕಾದ್ರೆ ನಾನು ಜಾಸ್ತಿ ನೀರು ಹಾಕ್ಕೊಂಡು ಬೇಯಿಸ್ಕೊಳ್ಳಲ್ಲ, ಎಣ್ಣೆಯಲ್ಲೇ ಆಲ್ಮೋಸ್ಟು ಫ್ರೈ ಮಾಡ್ಕೋತೀನಿ. ಡೈರೆಕ್ಟಾಗೆ ನೀರು ಹಾಕ್ಬಿಟ್ಟು ಬೇಯಿಸ್ಕೊಂಡ್ರೆ ಅದೊಂಥರ ಟೇಸ್ಟ್ ಇಲ್ಲದೆ ಇರೋ ಥರ ಆಗುತ್ತೆ ಬದನೆಕಾಯಿ ಅನ್ನೋ ಕಾರಣಕ್ಕೆ ಎಣ್ಣೆಲಿ ಮಾತ್ರ ನೀಟಾಗಿ ಬೇಯಿಸ್ಕೊಂಡು ಕೊನೆಯದಾಗಿ ನಾನು ಒಂದು ಕಪ್ ಆಗೋಷ್ಟು ನೀರನ್ನ ಅದಕ್ಕೆ ಸೇರಿಸ್ಕೊಂಡು ಒಂದು ಐದು ನಿಮಿಷ ಆಗೋಷ್ಟು ಕುದಿಸ್ಕೋತೀನಿ ಅಷ್ಟೇ. ನೀವು ಈ ಥರ ಮಾಡ್ತಿಂದರೆ ಪರ್ಫೆಕ್ಟಾಗಿರೋ ಬದನೆಕಾಯಿ ರೆಡಿ ಆಗುತ್ತೆ. ಡೈಲಿ ಯಾಕೆ ಗರಂ ಮಸಾಲ, ಧನಿಯಾ ಪೌಡ್ರು ಈ ಥರ ಮಸಾಲೆ ಯೂಸ್ ಮಾಡ್ಕೋಬೇಕು ಅಲ್ವಾ? ಡೈರೆಕ್ಟಾಗಿ ನಾವು ಖಾರದಲ್ಲೇ ಎಲ್ಲ ಮಿಕ್ಸ್ ಮಾಡಿ ಮಸಾಲೆ ಖಾರ ಮಾಡಿರೋದ್ರಿಂದ ಕೇವಲ ಮೆಣಸಿನ್ಕಾಯಿ ಪುಡಿ ಮಾತ್ರ ನಾನಿಲ್ಲಿ ಹಾಕೋತೀನಿ. ನೀವು ನೋಡ್ಬೋದು. ನೀವು ಕೂಡ ಈ ಥರ ಟ್ರೈ ಮಾಡಿ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಪರ್ಸ್ನಲಿ ನನಗೆ ನಮ್ಮ ಮನೆಯವ್ರಿಗೆ ಬದನೆಕಾಯಿ ಅಂದರೆ ತುಂಬ ಇಷ್ಟ. ಸೊ ನಾನು ಯಾವಾಗಲೂ ಇದೇ ಥರ ಮಾಡ್ತೀನಿ, ನೀವು ಕೂಡ ಟ್ರೈ ಮಾಡ್ಬೋದು. ಇವಳೇನಪ್ಪ ಯಾರಿಗೂ ಗೊತ್ತಿಲ್ಲದಿರೋ ಬ್ರಹ್ಮವಿದ್ಯೆ ಹೇಳ್ತಿದ್ದಾಳೆ ಅಂತ ನೀವೆಲ್ಲ ಅನ್ಕೋಬೋದು. ನಥಿಂಗ್, ನಾನು ನನಗೆ ಗೊತ್ತಿರೋ ಥರ ನಾನು ಮಾಡೋ ಥರ recipe ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನ್ನಿಸ್ತು. ಸೊ ಶೇರ್ ಮಾಡ್ಕೊಂಡಿದ್ದೀನಿ. ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನನ್ನ ಚಾನಲ್ನ ದಯವಿಟ್ಟು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಯಾರಾದರೂ ದಯವಿಟ್ಟು ಹೊಸದಾಗಿ ನೋಡ್ತಾ ಇದ್ದರೆ ಹಾಗೆ ನೋಡಿಬಿಟ್ಟು ಹೋಗಬೇಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ. ಅದಾದಮೇಲೆ ಪಲ್ಯ ಎಲ್ಲ ರೆಡಿ ಆಯಿತು. ನಾನು ಊಟ ಮಾಡೋ ಟೈಮು. ಊಟಕ್ಕೆ ಮಮ್ಮಿ ಚಪಾತಿ ಮಾಡಿದರು, ಗಟ್ಟಿ ಮೊಸರಿತ್ತು, ಮತ್ತು ಬದನೆಕಾಯಿ ಪಲ್ಯ ಮಾಡಿದ್ದೆ ಅಲ್ವಾ, ಇದಿಷ್ಟು ತಿಂದೆ. ಅದಾದಮೇಲೆ ನೀವು ಇಲ್ಲಿ ನೋಡ್ಬೋದು ನನ್ನ ಮಗನ ಎಂಟರ್ಟೈನ್ಮೆಂಟು ಯಾವ ಥರ ಇರುತ್ತೆ ಮನೇಲಿ ಅಂತ ಹೇಳ್ಬಿಟ್ಟು. ಅವನಿಗೆ ಯಾವುದೇ ಸ್ಕ್ರೀನ್ ಟೈಮಿಂಗ್ ಬೇಕಾಗಿಲ್ಲ, ಅವನಿಗೆ ಎಂಟರ್ಟೈನ್ ಮಾಡೋದಕ್ಕೆ ಅಂತಲೇ ಮನೇಲಿ ಎಲ್ಲರೂ ಕಾಯ್ಕೊಂಡು ಕೂತ್ಕೊಂಡಿರ್ತಾರೆ. ಬರೀ ಅವನು ಇದ್ದರೆ ಸಾಕು, ಈ ಥರನೇ ಇರುತ್ತೆ ಮನೇಲಿ ವಾತಾವರಣ. ಅದಾದಮೇಲೆ ಸಂಜೆ ನಮ್ಮ ಚಿಕ್ಕಪ್ಪ ಬಂದರು ಡ್ಯೂಟಿಯಿಂದ. ನೀವು ನೋಡ್ಬೋದು, ಅವನವ್ರ ತಾತನಿಗೆ ಬಿಟ್ಟಂತೂ ಎದ್ದು ಬರಲ್ಲ, ಅವ್ರ ತಾತ ಇದ್ದರೆ ಸಾಕು ಅವನಿಗೆ. ಇನ್ನು ನಾನು ಊರಿಗೆ ಹೋದ್ಮೇಲೆ ಹೆಂಗೋ ಏನೋ ದೇವ್ರಿಗೆ ಗೊತ್ತು ಅನ್ನೋಂಗಾಗಿದೆ. ಆಮೇಲೆ ಸಂಜೆ ಪಿಜ್ಜಾ ಬೇಸ್ ತಂದಿದ್ವಿ, ಪಿಜ್ಜಾ ಬೇಸಿತ್ತು. ಸೊ ಮನೇಲೇ ಪಿಜ್ಜಾ ಸಾಸ್ ರೆಡಿ ಮಾಡಿಕೊಂಡು ಪಿಜ್ಜಾ ಮಾಡೋಣ ಅಂತ ಟ್ರೈ ಮಾಡ್ತಾಯಿದ್ದೆ ಫಸ್ಟ್ ಟೈಮು.
ನೀನ ಮಾಡ್ಬಾರ ಆಕಿನ್ ಬಿಡ್.
ನಾನಿಲ್ಲಿ ಯಾವುದೇ recipe ನೂ ಕೂಡ ಹಾಕಿಲ್ಲ, ಏನೂ ಇಲ್ಲದೆ ಮನೇಲಿರೋ ಕೆಲವೊಂದು ಐಟಮ್ನ ಯೂಸ್ ಮಾಡಿಕೊಂಡು ನಾನೇ ಸಾಸ್ ರೆಡಿ ಮಾಡ್ಕೊಂಡಿದ್ದೆ.
ಅದು ಕೊರ್ಕೊರ್ದ ಹಾಕ.
ಆ್ಯಂಡ್ ಆರಿಗ್ಯಾನೋ ಸೀಡ್ಸ್ ಇರಲಿಲ್ಲ, ಆಮೇಲೆ ಚಿಲ್ಲಿ ಫ್ಲೇಕ್ಸ್ ಕೂಡ ಇರಲಿಲ್ಲ. ಸ್ವಲ್ಪ ತರಕಾರಿ, ಟೊಮೆಟೊ, ಆಮೇಲೆ ಈರುಳ್ಳಿ, ಕ್ಯಾಪ್ಸಿಕಮ್ನ ಹಾಕ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಪನ್ನೀರ್ನೂ ಕೂಡ ಆ್ಯಕ್ಚುಲಿ ಮನೇಲೇ ರೆಡಿ ಮಾಡಿಕೊಂಡೆ.
ಸ್ವಲ್ಪನೇ ಚೀಸ್ ತರಿಸಿದ್ರಿಂದ ಒಂದು ಸ್ವಲ್ಪನೇ ಐಟಮ್ಸ್ನ ಹಾಕಿಬಿಟ್ಟು ಪಿಜ್ಜಾ ಮಾಡ್ಕೊಂಡ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂತು. ನೆಕ್ಸ್ಟ್ ಟೈಮ್ ಖಂಡಿತವಾಗ್ಲೂ ನಾನು ಪಿಜ್ಜಾದು ಕಂಪ್ಲೀಟ್ recipe ಹಾಕ್ತೀನಿ. ನನಗೆ ಪರ್ಫೆಕ್ಟಾಗಿ ಬಂದಿದೆ ಅಂತ ಅನ್ನಿಸ್ತು. ಒಳ್ಳೆ ಹೊರಗಡೆ ತಿಂದಿರೋ ಟೇಸ್ಟೇ ಬಂದಿತ್ತು.
ಇದು ಬಂದು ಮತ್ತೆ ಚಿಪ್ಕಾಟಾಗೈತಿ.
ಮಸ್ಟ್ ಆ್ಯಂಡ್ should ನಾನು ಸಾಸ್ recipe ಹಾಕ್ತೀನಿ.
ಇದು ಬೀಳಾಯ್ತು.
ಸಾಸ್ ನಾನು ಸಖತ್ತಾಗಿ ಮಾಡಿದ್ದೆ, ನನಗೆ ಇಷ್ಟ ಆಯಿತು ಪರ್ಸ್ನಲಿ. ನಿಮಗೂ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ.
ತುರಿ ಮನಿ ಅದ್ರ ಮ್ಯಾಲ ಒಂದು
ಇದು ತವಾಲ್ ಫ್ರೈ ಮಾಡಿರೋ ಪಿಜ್ಜಾ. ಆ್ಯಕ್ಚುಲಿ ತವಾಲ್ ಬೇಕ್ ಮಾಡಿದ್ವಿ, ಚೆನ್ನಾಗಿತ್ತು ಒಟ್ಟಿನಲ್ಲಿ.
ಟಾಪಿಂಗ ಪಪ್ಪಿಂಗ ಎಲ್ಲ ಕರೆಕ್ಟ್ ಆಗೈತಿ. ಇದ್ರ ಮೇಲೆ
ಸಂಜೆಗೆ ಟೈಮಲ್ಲಿ ಪಿಜ್ಜಾ ತಿಂದ್ವಿ. ನೀವಿಲ್ಲಿ ನೋಡ್ಬೋದು, ಇಷ್ಟೇ ಚೀಸು ಮತ್ತು ಪನ್ನೀರಿತ್ತು.
ಇದ್ರ ಮೇಲೆ ಎರಡು ಮೇಲೆ ನಮ್ಮ
ಇದನ್ನೇ ಯೂಸ್ ಮಾಡ್ಕೊಂಡು ಮಾಡಿದ್ದು ಮನೇಲಿ.
ಹ್ಞೂ ಇಷ್ಟು ಬಂದ್ರೆ ಸಾಕು.
And finally it's pizza time. ಹಿಂಗಿತ್ತು ನೋಡಿ. ಇದು ಒಂದೇ ಅಲ್ಲ, ಬೇರೆ ಬೇರೆ ಥರ ನಾಲ್ಕು ಮಾಡಿದ್ದೆ. ಇದು ಒಂದೇ ಸಣ್ಣ ವೀಡಿಯೋ ತೊಗೊಂಡಿದ್ರು ಅನ್ನೋ ಕಾರಣಕ್ಕೆ ಇದನ್ನ ಹಾಕಿದ್ದೀನಿ. ಆ್ಯಂಡ್ ರಾತ್ರಿ ಟೈಮು ಆ್ಯಸ್ ಯೂಶ್ವಲ್ ಪ್ರತಿದಿನ ಇರೋ ಹಾಗೆ ನಮ್ಮ ಮನೆಯವರು ವೀಡಿಯೋ ಕಾಲ್ ಮಾಡಿದರು. ಆ್ಯಕ್ಚುಲಿ ಮುಂಚೆ ನಾನು ಊರಿಗೆ ಬಂದಾಗ ಅವ್ರು ವೀಡಿಯೋ ಕಾಲ್ ಮಾಡೋದಕ್ಕಿಂತ ಒಂದು ಹತ್ತು ಪಟ್ಟು ಜಾಸ್ತಿನೇ ಇವಾಗ ಮಾಡ್ತಾರೆ ಅಂತ ಹೇಳ್ಬೋದು. ಯಾಕಂದರೆ ಮಗ ಇದ್ದಾನಲ್ವಾ, ಆ ಕಾರಣಕ್ಕೆ. ಮುಂಚೆ ದಿನಕ್ಕೆ ಒಂದು ಏಳು ಎಂಟು ಸಲ ಮಾಡ್ತಿದ್ರು, ಇವಾಗ ಏನಿಲ್ಲ, ಒಂದು ಹದಿನೈದು ಇಪ್ಪತ್ತು ಸಲ ಮಾಡ್ತಾರೆ ಬೆಳಗ್ಗೆಯಿಂದ ಸಂಜೆವರೆಗೂ. ಅರ್ಧ ಗಂಟೆಗೆ ಒಂದು ಸಲ, ಒಂದು ಗಂಟೆಗೆ ಒಂದು ಸಲ ವೀಡಿಯೋ ಕಾಲ್ ಮಾಡ್ತಾರೆ. And it's sleeping time. ನನ್ನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದರೆ ದಯವಿಟ್ಟು ನನ್ನ ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.